ನೋಡಿ, ನಿಮ್ಮ ತಂದೆ ತಾಯಿ ನಿಮ್ಮನ್ನು ಹೆಂಗೋ ಕಷ್ಟಪಟ್ಟು ಓದಿಸಿದ್ದಾರೆ, ಆದರೆ ನಿಮಗೆ ಅವರು ನೀವು ಹೇಳಿದ್ನೆಲ್ಲ ತಂದು ಕೊಡುವಷ್ಟು ಅವರು ಶ್ರೀಮಂತರಲ್ಲ. ನಿಮ್ಮ ಓದಿಸೋದೇ ಅವ್ರಿಗೆ ದೊಡ್ಡ ವಿಚಾರ ಆಗಿತ್ತು, ನಿಮಗೆ ಯೂನಿಫಾರ್ಮು ಫೀಸ್ ಕಟ್ಟೋದೇ ಅವ್ರಿಗೆ ದೊಡ್ಡ ವಿಚಾರ ಆಗಿತ್ತು. ಅಯ್ಯೋ ನಮ್ಮಪ್ಪ ಇಷ್ಟೇ ಮಾಡ್ತಾರ, ಆ ನಮ್ಮ ಫ್ರೆಂಡ್ ಅಪ್ಪ ಕಾರ್ ತಂದು ಕೊಟ್ಟಿದ್ದಾನೆ, ಬೈಕ್ ತಂದು ಕೊಟ್ಟಿದ್ದಾನೆ, ನಮ್ಮಪ್ಪ ಯಾಕೆ ತಂದು ಕೊಡ್ತಿಲ್ಲ? ನಿಮ್ಮಪ್ಪನದ್ದು ಖಾಲಿ ಜೇಬಪ್ಪ, ಅವನು ನಿಮಗೋಸ್ಕರ ನಿಮಗೋಸ್ಕರ ಖಾಲಿ ಜೇಬಲ್ಲೇ ಜೀವನ ಕಳೆದುಬಿಟ್ಟ. ಅವನು ನಿಮ್ಮನ್ನೆಲ್ಲ ಬಿಟ್ಬಿಟ್ಟಿದ್ರೆ ತುಂಬಿದ ಜೇಬಲ್ಲಿ ಕೂಡ್ಕೊಂಡು ಓಡಾಡ್ಬೋದಿತ್ತು. ಅವನು ನಿಮಗೋಸ್ಕರ ಖಾಲಿ ಜೇಬಲ್ಲೇ ಓಡಾಡ್ಬಿಟ್ಟ. ಒಬ್ಬರು ಸ್ವಾಮೀಜಿಗಳು ಹೇಳ್ತಾ ಇದ್ರು, ಬದುಕಲ್ಲಿ ನೀವು ಕಲಿಯುವಂತಹ ಪಾಠಗಳಿದ್ದಾವಲ್ಲ, ನೀವು ಬದುಕಲ್ಲಿ ಏನೇ ಸವಾಲುಗಳು ಬಂದರೂ, ಕಷ್ಟಗಳು ಬಂದರೂ, ತಾಪತ್ರಗಳು ಬಂದರೂ, ನಿಮ್ಮವರೇ ನಿಮಗೆ ಬೆನ್ನಿ ಚೂರಿ ಹಾಕಿದ್ರು ಕೂಡ, ಎಂತಹ ಕಷ್ಟದ ಪರಿಸ್ಥಿತಿ ಬಂದರೂ ಕೂಡ ಅದೆಲ್ಲವನ್ನು ಮೀರಿ ಬರಬೇಕು ಅಂದರೆ ನೀವು ತುಂಬ ಕಷ್ಟಗಳನ್ನು ನೋಡಿರಬೇಕು, ಕೇಳಿರಬೇಕು. ಓ ಹಿಂಗಾದ್ರೆ ಹಿಂಗಾಗುತ್ತೆ, ಓ ಹಿಂಗೆ ಮಾಡಿದ್ರೆ ಈ ರೀತಿ ಆಗುತ್ತೆ, ಈ ರೀತಿ ಅಡ್ಡದಾರಿಗೆ ಹೋದರೆ ಈ ರೀತಿ ನಮ್ಮ ಬದುಕು ದುರಂತವಾಗುತ್ತೆ, ಈ ರೀತಿ ಮದ್ಯಪಾನ, ಧೂಮಪಾನ, ಎಣ್ಣೆ, ಸಿಗರೇಟು, ಬೀಡಿ ಅಥವಾ ತಂಬಾಕು ಇನ್ಯಾವುದೋ ಚಟಕ್ಕೆ ಹೋಗಿ ನಾವು ನಾಲಿಗೆಯ ರುಚಿಗೋ ಅಥವಾ ಏನೋ ನಮ್ಮ ಚಪಲಗಳಿಗೋ ಹೀಗೆ ತಪ್ಪು ದಾರಿಯನ್ನು ಹಿಡಿದ್ರೆ ನಾಳೆ ದಿನ ಹೆಂಡತಿ ಮಕ್ಕಳು ಎಲ್ಲರಿಗೂ ನಾವು ಭಾರವಾಗುತ್ತೀವಿ. ಅಯ್ಯೋ, ನಾನು ಒಬ್ಬ ಹುಡುಗನಾಗಿ, ನಾನೊಬ್ಬ ಸ್ಟೂಡೆಂಟಾಗಿ, ಇನ್ನೂ ಯಂಗ್ ಏಜಲ್ಲಿರೋ ನಾನು ಯಾರೋ ಒಬ್ಬ ಈ ರೀತಿ ತಪ್ಪು ದಾರಿಗೆ ಹೋಗಿ ನರಳ್ತಾ ಇರೋ ನನ್ನ ನೋಡಿದಾಗ ಅವನ ಬಗ್ಗೆ ಅನುಕಂಪ ಬರಬೇಕು. ಅಯ್ಯೋ ಪಾಪ ಅನ್ನೋದು ಒಂದು ಕಡೆ ಆದರೆ, ಯಾಕಂಗಾದ ಅವನು? ಸುಮ್ಮನೆ ಆದ್ನ? ಹುಟ್ತಾ ಬಂದಿತ್ತು ಅವನಿಗೆ ಆ ರೋಗ? ಇಲ್ಲ. ಎಲ್ಲವನ್ನು ನಾವೇ ಅನುಭವಿಸಬೇಕು ಅಂತ ಏನಿಲ್ಲ. ಹೆಣ್ಣಿಂದ ಹೋಗಿ ಕೆಟ್ಟಿರೋನ್ ನೋಡಿದಾಗ ಹೌದಪ್ಪ, ಹೆಣ್ ಹೆಣ್ಣಿನ ವಿಚಾರದಲ್ಲಿ ನಾನು ತುಂಬ ಜಾಗ್ರತೆಯಿಂದ ಇರಬೇಕು, ಪರಸ್ತ್ರೀ ವಿಚಾರದಲ್ಲಿ ಕೈ ಹಾಕಬಾರ್ದು, ಅಥವಾ ನನ್ನದಲ್ಲದಕ್ಕೆ ನಾನು ಆಸೆ ಪಡಬಾರ್ದು. ಅವಳು ಎಂತಹ ತ್ರಿಪುರ ಸುಂದರಿನೇ ಆಗಿರಲಿ, ಆಕೆ ಎಂತಹ ಮೈಮಾಟವನ್ನೇ ಹೊಂದಿರಲಿ, ಆಕೆಯ ಎಷ್ಟು ನಶೆಯನ್ನೇ ನಿಮ್ಮ ಮೇಲೆ ಬೀರಿದ್ರೂ ಕೂಡ ನನ್ನದಲ್ಲದಕ್ಕೆ ಆಸೆಪಟ್ಟ ಮರುಕ್ಷಣವೇ ನನ್ನ ನಿಜವಾದ ಕಷ್ಟದ ದಿನಗಳು ಶುರುವಾದವು ಅಂತ ಅರ್ಥ. ಅದು ಹೆಣ್ಣು ಹೊನ್ನು ಮಣ್ಣು ಬೇರೆ ಏನಾದರೂ ಸರಿ. ಏ ನನಗೆ ಲಾಯರ್ಗಳು ಗೊತ್ತು, ಏ ನಂಗೆ ದೊಡ್ಡ ದೊಡ್ಡವರು ಗೊತ್ತು, ಲಿಟಿಗೇಷನ್ ಇರುವ ಅಥವಾ ಇನ್ಯಾರ್ದೋ ಬಡವ್ರದ್ದು ಅಥವಾ ಯಾರೋ ಕೈಲಾಗದೇ ಇರೋರ ಆಸ್ತಿನೆಲ್ಲ ನನ್ನ ಹೆಸರಿಗೆ ಬರೆಸ್ಕೊಂಡ್ಬಿಡ್ತೀನಿ. ನಿನ್ನ ಹೆಸರಿಗೆ ಬರೆಸಿಕೊಳ್ಳುವ ಪರರ ಆಸ್ತಿ, ಆ ಮೂಲಕ ನಿನ್ನ ಮಕ್ಕಳು ನಿನ್ನ ವಂಶವನ್ನೆಲ್ಲ ನೀನು ಅತ್ಯಂತ ದುಸ್ಥಿತಿಗೆ ತಳ್ಳಿ ಹೋಗ್ತಾ ಇದ್ದೀಯ.
ದೊಡ್ಡವರು ಒಂದು ಮಾತು ಹೇಳೋರು, ಕರ್ಮಗಳು ಹೆಂಗಿರ್ತವೆ ಅಥವಾ ಎಷ್ಟು ಎಷ್ಟು ಚಿಕ್ಕ ಚಿಕ್ಕ ತಪ್ಪುಗಳು ಕೂಡ ನಮಗೆ ಯಾವ ರೀತಿ ತೊಂದರೆ ಕೊಡ್ತವೆ ಅಂದರೆ, ಯಾರೋ ಒಬ್ಬ ಹೀಗೆ ಸತ್ತು ನರಕಕ್ಕೆ ಹೋಗಿದ್ನಂತೆ. ಅವನು ಲೋಕದಲ್ಲೆಲ್ಲ ಮಹಾನುಭಾವ ಅನಿಸಿಕೊಂಡವನು. ಅವನಿಗೆ ನಾನು ಯಾಕೆ ನರಕಕ್ಕೆ ಬಂದಿದ್ದೀನಿ ಅಂತ ಬಹಳ ಬೇಜಾರಾಗೋಯ್ತು. ಚಿತ್ರಗುಪ್ತ ನಾನು ಕೇಳ್ದ, ಅಯ್ಯ ನನ್ನನ್ನು ಲೋಕದಲ್ಲಿ ಪೂಜೆ ಮಾಡ್ತಾರೆ, ನನ್ನನ್ನು ಲೋಕದಲ್ಲಿ ಮಹಾನುಭಾವರು ಅಂತ ಗೌರವಿಸ್ತಾರೆ, ನಾನು ಯಾಕೆ ನರಕಕ್ಕೆ ಬಂದೆ? ಚಿತ್ರಗುಪ್ತ ಹೇಳಿದ್ನಂತೆ, ಅಪ್ಪ ನೀನು ಹೀಗೆ ಒಂದು ದಿನ ನಿಮ್ಮ ತೋಟದ ಹತ್ರ ಹೋಗ್ತಾ ಇದ್ದೆ, ಅಲ್ಲಿ ಬೇರೆ ಯಾರೋ ಈ ಅವರೆಕಾಯಿ ಬೆಳೆದಿದ್ರು. ಕಲ್ಪನೆ ಮಾಡ್ಕೊಳ್ಳಿ, ಸುಮ್ಮನೆ ಅವರೆಕಾಯಿ ಎಂದುಕೊಳ್ಳಿ ಅಥವಾ ಏನೋ ಮಾವಿನ ಮರ ಅಂದುಕೊಳ್ಳಿ. ತೋ ಇವನು ತೋಟದ ಹತ್ರ ಹೋಗಬೇಕಾದ್ರೆ ಅಲ್ಲಿ ಯಾರೋ ಬೇರೆಯವರು ಮಾವಿನ ತೋಟವನ್ನು ಬೆಳೆಸಿದ್ರು. ಅಲ್ಲಿ ಒಂದು ಚೆನ್ನಾಗಿರೋ ಮಾವಿನ ಹಣ್ಣು ಈ ನಡ್ಕೊಂಡು ಹೋಗ್ತಿದ್ದ ದಾರಿಗೆ ಕೈಗೆ ಎಡ್ಕೋ ಥರ ಇತ್ತು. ಅಯ್ಯೋ ಯಾರೂ ಇಲ್ಲ, ಅಥವಾ ನಾನು ದೊಡ್ಡ ಮನುಷ್ಯ ನೋಡಿದ್ರು ತಾನೇ ಯಾರು ಏನೂ ಅನ್ನಲ್ಲಲ್ವಾ ಅಂದ್ಕೊಂಡು ಆ ಮಾವಿನ ಹಣ್ಣು ಕಿತ್ತು ತಿನ್ನಂತಷ್ಟೆ. ಅದಕ್ಕೆ ನೀನು ನರಕಕ್ಕೆ ಬಂದಿದ್ದೀಯಾ ನನ್ನ ಚಿತ್ರಗುಪ್ತ. ಅಯ್ಯೋ, ಒಂದು ಮಾವಿನ ಹಣ್ಣಿಗೆ ನನಗೆ ನರಕ ಸಿಗೋದಾದರೆ ನಾವು ಏನೇನು ಮಾಡಿದ್ದೀವಿ. <laughs> ಇದು ಚಿತ್ರಗುಪ್ತನೇ ಬರಬೇಕು, ನಿಮ್ಮ ಪಾಪವನ್ನು ಬಿಡಿಸಿ ಹೇಳಬೇಕು ಅಂತ ಏನಿಲ್ಲ, ಆತ್ಮಸಾಕ್ಷಿ ಇರೋರಿಗೆ ನಮ್ಗೆ ಅರ್ಥವಾಗುತ್ತೆ. ಹಾಗಾಗಿ ಇನ್ನೊಬ್ಬರ ವಿಚಾರ ಅಂತ ಬಂದಾಗ ಗೊತ್ತಿದ್ದೋ ಗೊತ್ತಿಲ್ಲದೋ ಅಜ್ಞಾನದಿಂದ ಮಾಡಿಬಿಡ್ತೀವಿ ಸ್ವಾಮಿ, ಅದಕ್ಕೆ ಪ್ರಾಯಶ್ಚಿತ ಅಂತ ಇರುತ್ತೆ. ಅಯ್ಯೋ ಹೌದಪ್ಪ, ನಾನು ಹೀಗೆ ಯಂಗ್ ಏಜಲ್ಲಿದ್ದಾಗ ಭಾಳ ಎಲ್ಲ ಚೆನ್ನಾಗಿ ನಡೀತಿದ್ದ ಕಾಲದಲ್ಲಿ ಹಿಂಗೆಲ್ಲ ಅನ್ಯಾಯ ಮಾಡ್ಕೊಂಬಿಟ್ಟೆ ಕಣಪ್ಪ, ನೀವು ಹಂಗೆ ಮಾಡಬೇಡ್ರಪ್ಪ ಅಂತ ಮಕ್ಕಳಿಗೆ ಹೇಳಬೇಕು. ನಾವು ತೀರ್ಥಕ್ಷೇತ್ರಗಳಿಗೆ ಸುತ್ತಿ ಮಹಾನುಭಾವರ ದರ್ಶನವನ್ನು ಮಾಡಿ ನಾವು ನಮ್ಮ ಪಾಪಗಳನ್ನು ಕಡಿಮೆ ಮಾಡಿಕೊಳ್ಳಬೇಕು ಅಲ್ವೇ? ಹೀಗೆ ದೊಡ್ಡವರು ಹೇಳಿದ್ರು, ಯಾವ ಬದುಕಿನ ಸಂಕಷ್ಟಗಳು ಬಂದರೂ ಕೂಡ ನೀವು ಅದರಿಂದ ಕೊರಗೋಕೆ ಹೋಗಬೇಡಿ. ಅಯ್ಯೋ ನನ್ನ ಹಣೆ ಬರಹ ಸರಿ ಇಲ್ಲ, ನಾನು ನಾನು ಯಾಕಾದರೂ ಬದುಕಿದ್ದೀನೋ, ಊರಲ್ಲಿರೋರೆಲ್ಲ ಚೆನ್ನಾಗವ್ರೆ, ನನ್ನ ಜೀವನ ಮಾತ್ರ ಹಿಂಗೆ ಹಾಳಾಗ್ಬಿಟ್ಟಿದೆ ಅಂತ ಅಂದುಕೊಳ್ಳೇಬೇಡಿ. ಅವನು ನಗ್ನಗ್ತಾ ಓಡಾಡ್ತಿರ್ಬೋದು, ಅವನಿಗೆ ಇ ಎಮ್ ಐ ಸಾಲ ಇದೆ, ಇ ಎಮ್ ಐ ಭಾರ ಇದೆ, ನಿಮಗೆ ಗೊತ್ತಾ? ಅದು ತಿಂಗಳಿಗೆ ತಿಂಗಳಾದರೆ ಅವನು ಯಾವ್ದು ಯಾವುದಕ್ಕೆ ಒಳಗಡೆ ಭಯ ಪಡ್ತಿದ್ದಾನೆ ನಿಮಗೆ ಗೊತ್ತಾ? ಅವನು ಕಲೆಗಾರ, ನಿಮ್ಮ ಮುಂದೆ ನಗ್ತಾ ಇರ್ತಾನೆ, ಒಳಗಡೆ ನರಳ್ತಾ ಇದ್ದವನೇ. ಯಾಕೆ ನಿಮ್ಮ ಮುಂದೆ ನರಳ್ಬಿಟ್ರೆ, ನಿಮ್ಮ ಮುಂದೆ ಅವನು ಬೇಜಾರಾಗ್ಬಿಟ್ರೆ ಅಥವಾ ಕಷ್ಟ ತೋಡ್ಕೊಂಡ್ಬಿಟ್ರೆ ನೀವೆಲ್ಲಿ ಏ ಓ ಅವನು ನಮ್ಮಂಗೆ ಬಿಡು ಅಂತ ನೀವೆಲ್ಲಿ ಗೌರವ ಕೊಡಲ್ವೇನೋ ಅಂದ್ಕೊಂಡು ಅವ್ನು ನಗ್ನಗ್ತಾ ಓಡಾಡ್ತಾವನೆ. ಆದರೆ ನೀವು ಅಂದ್ಕೊಳ್ತೀರಾ, ಅಯ್ಯೋ ಭಗವಂತ ನಾನು ಹಣೆ ಬರ್ದಲ್ಲ ಅದೇನು ಬರೆದ್ಬಿಟ್ನು, ನನಗೆ ಬರಬಾರ್ದು ಕಷ್ಟಗಳೆಲ್ಲ ನನಗೆ ಬರ್ತವೆ, ಅವ್ನು ನೋಡು ಊರು ತುಂಬ ಓಡಾಡ್ಕೊಂಡು ಚೆನ್ನಾಗಿ ಅವನೇ ಅಂತ.
ನೋಡಿ, ಯಾರು ಇಲ್ಲಿ ಪೂರ್ಣ ಸಂತೋಷವನ್ನು ಅನುಭವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯ ಜನ್ಮವೇ ಹಾಗೆ ಸ್ವಾಮಿ. ಅಪೂರ್ಣ ಸಂತೋಷ ಅಥವಾ ಶಾಶ್ವತವಾದ ಆತ್ಮಾನಂದ ಬಿಟ್ಟರೆ, ಅಥವಾ ನಿಜವಾಗಿಯೂ ಒಬ್ಬ ಆಧ್ಯಾತ್ಮಿಕ ಪುರುಷ ಕಂಡುಕೊಳ್ಳುವ ಆ ಸ್ಪಿರಿಚುವಲ್ ಡಿವೈನ್ ಹ್ಯಾಪಿನೆಸ್ ಬಿಟ್ಟರೆ ಈ ಲೌಕಿಕವಾಗಿ ಯಾವುದೂ ಕೂಡ ಪೂರ್ಣ ಸಂತೋಷವಲ್ಲ. ಅಯ್ಯೋ ಅಯ್ಯೋ ನಮ್ಮ ಮಗನಿಗೆ ಮಗು ನಮ್ಮ ಮೊಮ್ಮಗು ಹುಟ್ಟುಬಿಡ್ತಪ್ಪ ಅಂತ ಅಜ್ಜಿ ತಾತ ಏನು ಖುಷಿ ಪಡ್ತಿದ್ದಾರೆ, ಅದು ಪೂರ್ಣ ಸಂತೋಷವ? ಇಲ್ಲ. ಇನ್ನೊಂದು ಐದಾರು ವರ್ಷ, ಒಂದು ಹತ್ತಿಪ್ಪತ್ತು ವರ್ಷ, ಅಯ್ಯೋ ನಮ್ಮ ಮೊಮ್ಮಗ ಯಾವುದೋ ಹುಡುಗಿಯಿಂದ ಬಿದ್ದುಬಿಟ್ಟು ನಮ್ಮ ಮನೆ ಬದುಕನ್ನೇ ಹಾಳು ಮಾಡಿಬಿಟ್ಟ ಕಣಪ್ಪ ಅಂದರೆ ಒಂದು ಹತ್ತು ವರ್ಷದ ಹಿಂದೆ ಖುಷಿ ಕೊಟ್ಟ ಮಗ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ಮನೆಯನ್ನೇ ಹಾಳು ಮಾಡಿಬಿಟ್ನಲ್ಲ, ಮತ್ತು ಇದು ಹೆಂಗೆ ಸಂತೋಷ ಆಯಿತು? ಅದು ನಮ್ಮ ಅಜ್ಞಾನದ ಕಾರಣಕ್ಕಾಗಿ ಹಂಗೆ ಕಾಣಿಸುತ್ತೆ. ಆ ಅಯ್ಯೋ ಯಾವುದು ಸಂತೋಷವೋ ಅದರ ಹಿಂದೆಯೇ ದುಃಖ ಇರುತ್ತೆ. ಎಲ್ಲಿ ಹುಟ್ಟಿ ಇದೆಯೋ ಅದರ ಹಿಂದೆಯೇ ಸಾವು ಆರಂಭವಾಗುತ್ತೆ. ಎಲ್ಲಿ ಸಂತೋಷವಾಯಿತೋ ಅಲ್ಲಿ ಹಿಂದೆಯೇ ದುಃಖವಿರುತ್ತೆ. ಹಾಗಾಗಿ ಇದನ್ನು ತಿಳಿದವನು ಹೇಳ್ತಾನೆ, ಅಪ್ಪ ಯಾವುದು ಬಂದರೂ ಮೆರಿಬೇಡಯ್ಯ, ಯಾಕಂದರೆ ಅದರ ಹಿಂದೆಯೇ ಯಮದೂತರು ನಿಂತಿದ್ದಾರೆ, ಅದರ ಹಿಂದೆಯೇ ಕೆಟ್ಟದ್ದೇನೋ ನಿಂತುಬಿಟ್ಟಿದೆ ಬೇತಾಳದ ಥರ. ಹಾಗಾಗಿ ತುಂಬ ಮೆರೆಯೋಕೆ ಹೋಗಬೇಡ, ಒಳ್ಳೆಯದಲ್ಲ. ಸ್ವಾಮೀಜಿಗಳು ಹೇಳ್ತಾ ಇದ್ರು, ಬದುಕಲ್ಲಿ ತುಂಬಿದ ಜೇಬು ನೂರು ಸಾವಿರ ಆಟಗಳು ಆಡಿಸಿದ್ರೆ ಅಥವಾ ನೂರು ಆಟಗಳು ಆಡಿಸಿದ್ರೆ ಖಾಲಿ ಜೇಬು ಇದೆಯಲ್ಲ, ಖಾಲಿ ಜೇಬು ಅಂದರೆ ಏನು? ಅದೇನು ಸೂಚಿಸ್ತಾ ಇದೆ ಅಂದರೆ, ನೋಡಿ, ನಿಮ್ಮ ತಂದೆ ತಾಯಿ ನಿಮ್ಮನ್ನು ಹೆಂಗೋ ಕಷ್ಟಪಟ್ಟು ಓದಿಸಿದ್ದಾರೆ, ಆದರೆ ನಿಮಗೆ ಅವರು ನೀವು ಹೇಳಿದ್ನೆಲ್ಲ ತಂದು ಕೊಡುವಷ್ಟು ಅವರು ಶ್ರೀಮಂತರಲ್ಲ. ನಿಮ್ಮ ಓದಿಸೋದೇ ಅವ್ರಿಗೆ ದೊಡ್ಡ ವಿಚಾರ ಆಗಿತ್ತು, ನಿಮಗೆ ಯೂನಿಫಾರ್ಮು ಫೀಸ್ ಕಟ್ಟೋದೇ ಅವ್ರಿಗೆ ದೊಡ್ಡ ವಿಚಾರ ಆಗಿತ್ತು. ಅಯ್ಯೋ ನಮ್ಮಪ್ಪ ಇಷ್ಟೇ ಮಾಡ್ತಾರ, ಆ ನಮ್ಮ ಫ್ರೆಂಡ್ ಅಪ್ಪ ಕಾರ್ ತಂದು ಕೊಟ್ಟಿದ್ದಾನೆ, ಬೈಕ್ ತಂದು ಕೊಟ್ಟಿದ್ದಾನೆ, ನಮ್ಮಪ್ಪ ಯಾಕೆ ತಂದು ಕೊಡ್ತಿಲ್ಲ? ನಿಮ್ಮಪ್ಪನದ್ದು ಖಾಲಿ ಜೇಬಪ್ಪ, ಅವನು ನಿಮಗೋಸ್ಕರ ನಿಮಗೋಸ್ಕರ ಖಾಲಿ ಜೇಬಲ್ಲೇ ಜೀವನ ಕಳೆದುಬಿಟ್ಟ. ಅವನು ನಿಮ್ಮನ್ನೆಲ್ಲ ಬಿಟ್ಬಿಟ್ಟಿದ್ರೆ ತುಂಬಿದ ಜೇಬಲ್ಲಿ ಕೂಡ್ಕೊಂಡು ಓಡಾಡ್ಬೋದಿತ್ತು. ಅವನು ನಿಮಗೋಸ್ಕರ ಖಾಲಿ ಜೇಬಲ್ಲೇ ಓಡಾಡ್ಬಿಟ್ಟ. ತಾಯಿ ಆ ಜೀರಿಗೆ ಡಬ್ಬದಲ್ಲೋ ಅಥವಾ ಸೀರೆ ಸಂದಿನೋ ಅಥವಾ ಬೀರಲ್ಲೋ ಎಲ್ಲೋ ಆ ಬಟ್ಟೆಗಳ ಸಂದಿನೋ ಹಣ ಇಟ್ಕೊಂಡಿದ್ಲಲ್ಲ, ಅದು ಯಾಕೆ? ಅವಳು ಬಂಗಾರ ಮಾಡಿಸ್ಕೊಳ್ಳೋಕ? ಇಲ್ಲ. ಗಂಡನ ಹತ್ರನೇ ಎಲ್ಲ ಕೇಳಿದ್ರೆ ಅಯ್ಯೋ ಯಾವಾಗಲೂ ಕೇಳ್ತಾರೆ ಇವ್ರು ಏನಪ್ಪ ಅಂತ ಅಂದ್ಕೊಳ್ತಾನೆ. ಯಾವುದೋ ಚಿಕ್ಕ ಪುಟ್ಟ ಖರ್ಚು ಬಂದಾಗ ಮಕ್ಕಳಿಗೆ ಏ ತಗೊಂಡ್ರೋ ಇಲ್ಲ ಐತೆ ಅಂತ ಕೊಡಲಿಕ್ಕೆ ಒಂದು ತಾಯಿ ಎಲ್ಲ ಮಡಗಿದ್ಲೆ ಹೊರತು ಅವಳು ಬಂಗಾರ ಮಾಡಿಸ್ಕೊಳ್ಳಿಕ್ಕೋ ಗೋಬಿ ತಿನ್ನೋಕೋ ಪಾನಿಪುರಿ ತಿನ್ನೋಕೋ ಮಡಿಕೊಂಡಿದ್ದಲ್ಲ. ಅಯ್ಯ, ನೀನು ನಿನ್ನ ತಂದೆ ತಾಯಿಗಳು ನಿನಗೇನು ಮಾಡಲಿಲ್ಲ ಅನ್ನೋದು ಲೆಕ್ಕ ಇಡಬೇಡ, ನಿನ್ನ ತಂದೆ ತಾಯಿಗಳು ನಿನಗಾಗಿ ಏನೆಲ್ಲ ಮಾಡಿದ್ರು ಅನ್ನೋದು ಲೆಕ್ಕ ಮಾಡ್ಕೋ. ನಿನ್ನ ತಂದೆ ತಂದೆಯ ಜೇಬು ಖಾಲಿ ಇದೆ ಅಂತ ನೀನು ಬೇಸರ ಮಾಡಿಕೊಳ್ಬೇಡ, ಆ ಖಾಲಿಯಾಗಿರೋದೇ ನಿನ್ನ ಕಾರಣಕ್ಕೋಸ್ಕರ.
ಅವರಲ್ಲಿ ದುಡ್ದು ಇಲ್ಲಿ ಹಾಕ್ತವ್ರೆ. ಅವರಲ್ಲಿ ದುಡ್ದು ಬಿಟ್ಟು ನಿನಗೆ ಹಾಕದೆ ಹೋಗಿದ್ರೆ ಅವ್ರ ಜೇಬು ತುಂಬೇ ಇರ್ತಿತ್ತು, ನಿನಗೋಸ್ಕರ ಅವರು ಖಾಲಿ ಜೇಬಲ್ಲಿ ಓಡಾಡ್ತಿದ್ದಾರೆ. ಹಾಗಾಗಿ ತಂದೆ ತಾಯಿಗಳ ಕುರಿತು ಯೋಚನೆ ಮಾಡಬೇಕಾದ್ರೆ, ಹೌದು, ಈ ಹಿಂದೆ ಯಾವ್ದ್ಯಾವುದೋ ಕಾರಣಗಳಿಗೆ ನಿಮಗೆ ತಂದೆ ಬಗ್ಗೆ, ತಾಯಿ ಬಗ್ಗೆ ಅಥವಾ ನಿಮ್ಮ ಹಿರಿಯರ ಬಗ್ಗೆ ನಿಮಗೇನು ಬೇಸರ ಇರಬಹುದು. ಅವರವ್ರ ಕಾಲದಲ್ಲಿ ಏನೇನಿತ್ತು ಯಾರು ಬಲ್ಲರು ಅಲ್ವಾ? ತುಂಬಿದ ಜೇಬು ಅಂದರೆ ದುಡ್ಡು ತುಂಬಿದ ಜೇಬು. ಏ ಫ್ರೆಂಡು ಬಾರೋ ಬಿಡೋ ಬಾರೋ ಕುಡಿಯೋಕೆ ಹೋಗೋಣ. ತುಂಬಿದ ಜೇಬು ಎಂಥವನನ್ನು ಕೂಡ ಮ್ಯಾರಿಸ್ಬಿಡುತ್ತೆ, ನೂರಾಟ ಆಡಿಸ್ಬಿಡುತ್ತೆ. ಆದರೆ ಖಾಲಿ ಜೇಬಿದೆಯಲ್ಲ, ಹೊಟ್ಟೆ ಹಸಿತಾ ಇದೆ, ಆ ಕಣ್ಣು ಮುಂದೆ ಹೋಟ್ಲು ಇದೆ ಅಥವಾ ಅನ್ನ ಇದೆ, ತಗೊಂಡು ತಿನ್ನೋಕೆ ದುಡ್ಡಿಲ್ಲ. ದುಡ್ಡಿದ್ರೂ ಕೂಡ ಅಯ್ಯೋ ಅಮ್ಮನಿಗೆ ಔಷಧಿ ತಗೊಂಡು ಹೋಗ್ಬೇಕು, ನಾನು ಇನ್ನು ಏನೇನು ನಾಲಿಗೆ ರುಚಿಗೆ ಅಥವಾ ಹೊಟ್ಟೆ ಹಸಿತು ಅಂತ ತಿಂತ ಕೂತ್ಕೊಂಡ್ರೆ ಅಮ್ಮನಿಗೆ ಔಷಧಿಗೆ ಏನು ಮಾಡೋದು? ಹೀಗೆ ನಾನಾ ಕಾರಣಗಳಿಗೆ ಖಾಲಿ ಜೇಬು ಮನುಷ್ಯನಿಗೆ ಸಾವಿರ ಪಾಠ ಕಲಿಸುತ್ತೆ. ನನಗನ್ಸುತ್ತೆ ಸ್ವಾಮಿ, ಯಾವಾಗ ನೀವು ಖಾಲಿ ಜೇಬಿನಿಂದ ನಿಮ್ಮ ಚೈಲ್ಡ್ಹುಡ್ಡನ್ನು ಬದುಕಿರ್ತೀರಲ್ಲ, ಅಥವಾ ನಿಮ್ಮ ತಂದೆಯ ಖಾಲಿ ಜೇಬು, ಅಥವಾ ಏನೋ ಆಸೆ ತಗೊಳ್ಳೋಕೆ ದುಡ್ಡಿಲ್ಲ, ಆ ಸ್ಥಿತಿನೂ ನಿಮಗಿಲ್ಲ, ಹೀಗೆ ಯಾರು ನೀವು ಬದುಕೊಂಡು ಬಂದಿದ್ರೆ ನೀವು ಹೆಮ್ಮೆ ಪಡಿ. ನಿಮಗೆ ಕಷ್ಟ ಗೊತ್ತು, ನಿಮಗೆ ದುಡ್ಡಿನ ಬೆಲೆ ಗೊತ್ತು. ಬಹುಶಃ ಇವತ್ತಿನ ಮಕ್ಕಳಿಗೆ ಅದನ್ನು ನೀವು ತಿಳಿಸಿ ಹೇಳೋಕ್ಕಾಗದೇ ಇರ್ಬೋದು, ಯಾಕಂದರೆ ಅವ್ರಿಗೇನೂ ಗೊತ್ತಿಲ್ಲ. ನೀವೊಂದು ಅವ್ರು ಕೇಳಿದ್ದು ತಂದು ಕೊಡಲಿಲ್ಲ ಅಂದರೆ ಒಂದು ಕ್ಷಣದಲ್ಲಿ ಏ ನಮ್ಮಪ್ಪ ಸರಿ ಇಲ್ಲ ಅಂದ್ಬಿಡ್ತಾರೆ. ಹಾಗಾಗಿ ಮಕ್ಕಳಿಗೆ ಹೇಳಬೇಕು, ಅಪ್ಪ ನಾನು ನೀನು ಎಲ್ ನೀನು ಕೇಳಿದ ಎಲ್ಲವನ್ನೂ ತಂದು ಕೊಡುವಷ್ಟು ಶ್ರೀಮಂತ ಅಲ್ಲದೇ ಇರ್ಬೋದಯ್ಯ, ಆದರೆ ಮಿನಿಮಮ್ ನಿನಗೆ ನಾನು ಪ್ರೀತಿ ಕೊಡ್ತೀನಿ, ನಿನಗೆ ಮಿನಿಮಮ್ ಎಜುಕೇಷನ್ ಕೊಡ್ತೀನಿ, ನಿನ್ನನ್ನು ನಾನು ಬಹಳ ಗೌರವದಿಂದ ಪ್ರೀತಿಯಿಂದ ಕಾಣ್ತೀನಿ. ಅದನ್ನು ಬಿಟ್ಟು ಬೇರೆಯವ್ರಿಗೆ ಹೋಲಿಕೆ ಮಾಡಿಕೊಂಡು ನನ್ನನ್ನು ಕಡಿಮೆ ಮಾಡಬೇಡಯ್ಯ. ಒಬ್ಬ ತಂದೆ ಮಗನಿಗೆ ಇದನ್ನು ಹೇಳೋಕ್ಕಾಗಲ್ಲ, ಬಟ್ ಮನಸ್ಸಲ್ಲಿ ಅಂದ್ಕೊಂಡಿರ್ತಾನೆ, ನನ್ನ ಮಗ ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ ಅಥವಾ ನನ್ನ ಮಗಳು ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ. ನನಗೆ ನಂಬಿಕೆ ಇದೆ, ಒಂದು ಶಿಕ್ಷಣ ಎಲ್ಲಿಯವರೆಗೂ ತಂದೆಯ ಜೇಬು ಯಾಕೆ ಖಾಲಿ ಇದೆ ಅನ್ನೋದನ್ನು ಒಂದು ಶಿಕ್ಷಣ ಎಲ್ಲಿವರೆಗೂ ಕಲಿಸಿಕೊಡುವುದಿಲ್ಲ, ತಂದೆಯ ಮುಖದಲ್ಲಿ ಯಾಕೆ ಅಷ್ಟು ಆತಂಕ ಇದೆ ಅನ್ನೋದನ್ನು ಒಂದು ಮಗುವಿಗೆ ಶಿಕ್ಷಣ ಅಥವಾ ಸಂಸ್ಥೆಗಳು ಅಥವಾ ಮೇಷ್ಟ್ರುಗಳು ಎಲ್ಲಿವರೆಗೂ ತಿಳಿಸಿಕೊಡುವುದಿಲ್ಲ, ಅಲ್ಲಿವರೆಗೂ ಶಿಕ್ಷಣಗಳು ಕೇವಲ ಮನುಷ್ಯನ ಬೌದ್ಧಿಕ ವಿಕಾಸವನ್ನು ಮಾಡಬಹುದು. ಆದರೆ ಹೃದಯದ ಭಾವನೆಗಳನ್ನು, ಮಧುರತೆಯನ್ನು ಹೃದಯಕ್ಕೆ ತುಂಬದೆ ಹೋದರೆ, ತಂದೆ ತಾಯಿಗಳ ಆ ದುಗುಡದ ಮುಖ, ಆತಂಕದ ಮುಖ, ಖಾಲಿ ಜೇಬು, ತಾಯಿಯ ಆ ಕೂಗಾಟ ಅಥವಾ ಅಷ್ಟು ದುಗುಡತೆ, ಯಾಕೆ ಇವ್ರು ಹಿಂಗೆ ಅಂತ ಮಕ್ಕಳಿಗೆ ಯಾವ ಶಿಕ್ಷಣ ತಿಳಿಸಿಕೊಡುವುದಿಲ್ವೋ ಆ ಶಿಕ್ಷಣಗಳು ಸಮಾಜದಲ್ಲಿ ಯಾವ ನಾಗರಿಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವಿಲ್ಲ.
ಮಕ್ಕಳಿಗೆ ನಾವು ಅದನ್ನು ಹೇಳ್ಕೊಡ್ಬೇಕು. ಇದು ಬಹಳ ಮುಖ್ಯವಾದ ಪಾಠ ಅಲ್ವೇ? ನನಗೆ ಯಾವಾಗಲೂ ಅನಿಸುತ್ತೆ, ಶಾಲಾ ಕಾಲೇಜುಗಳಿಗೆ ನಾನು ಗೊತ್ತಿಲ್ಲ, ನಾನು ಅಲ್ಪ ತಿಳಿದವನು, ಮಹಾನುಭ ಜ್ಞಾನಿ ಏನಲ್ಲ, ಆದರೆ ಮಕ್ಕಳಿಗೆ ನಾನು ಏನಾದರೂ ಮಕ್ಕಳ ಮುಂದೆ ನಾನು ಹೋಗಿಬಿಟ್ರೆ ನಾನು ಖಂಡಿತ ಅವರ ಹೃದಯಕ್ಕೆ ಈ ಭಾವನೆಗಳನ್ನು ತುರುಕಿಯೇ ಬರೋದು. ಅವರು ಒಂದು ಕ್ಷಣ ಅನ್ನಿಸ್ಬೇಕು, ಅಯ್ಯೋ ನನ್ನ ತಾಯಿನೋ ತಂದೆಯನ್ನೋ ಯಾವ ಕಾರಣಕ್ಕೋ ನಾನು ಯಾಕೆ ಇಷ್ಟು ದಿನ ಇಷ್ಟು ಗ್ಯಾಪಲ್ಲಿ ಅಥವಾ ಇಷ್ಟು ಬೇಸರ ಮಾಡಿಕೊಂಡಿದ್ದೆ, ಇಲ್ಲ ಹಂಗಾಗಬಾರ್ದು. ಈ ಭಾವನೆ ಮಕ್ಕಳಿಗೆ ಬರಬೇಕು.